ಎಲ್ಲರಿಗೂ ನಮಸ್ಕಾರ, ಶುಭ ದಿನ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಸ್ವಾರ್ಥತೆಯ ಕಾರ್ಯ ಅನ್ನುವ ಒಂದು ವಿಷಯದ ಮೇಲೆ ಅದನ್ನು ಒಂದು ಚಿಕ್ಕ ಕಥೆಯ ಮೂಲಕ ನಾವೇನು ಮಾಡೋಣ, ತಿಳಿದುಕೊಳ್ಳೋಣ. ಹಿಂದಿನ ಕಾಲದಲ್ಲಿ, ಒಂದಾನೊಂದು ಕಾಲದಲ್ಲಿ ಒಬ್ಬ ಮಹಾರಾಜ ತುಂಬ ದಕ್ಷತೆಯಿಂದ ತನ್ನ ರಾಜ್ಯಾಡಳಿತವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಒಂದು ಚಿಂತೆಯ, ಒಂದು ವಿಷಾದದ ವಿಷಯ ಅಂತ ಹೇಳಿದ್ರೆ, ಆ ಮಹಾರಾಜನ ನಂತರ ತನ್ನ ರಾಜ್ಯಭಾರವನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಅವನಿಗೆ ಮಕ್ಕಳಿರೋದಿಲ್ಲ, ದೇವರು ಅವನಿಗೆ ಸಂತಾನ ಭಾಗ್ಯವನ್ನು ಕೊಟ್ಟಿರೋದಿಲ್ಲ. ಹಾಗಾಗಿ ಇದೇ ಚಿಂತೆ ಮಹಾರಾಜನಿಗಿರುತ್ತೆ. ಆದರೂ ಯಾವುದೂ ಚಿಂತೆ ಮಾಡ್ದನ ತನ್ನ ಪ್ರಜೆಗಳನ್ನು ತನ್ನ ಮಕ್ಕಳು ಅಂತ ತಿಳ್ಕೊಂಡು ಅವನು ರಾಜ್ಯಭಾರವನ್ನು ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಈ ಥರ ಆಗುವಾಗ ಒಂದು ಸಲ ಅವನಿಗೆ ತುಂಬ ವಯಸ್ಸಾದ ಕಾರಣ ನಾನೇನಾದರೂ ಒಂದು ಒಳ್ಳೆ ನಿರ್ಧಾರ ತೊಗೋಬೇಕೀಗ, ನನ್ನ ನಂತರ ನನ್ನ ಸಾಮ್ರಾಜ್ಯವನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಒಬ್ಬ ದಕ್ಷ ಯುವಕನನ್ನು ನಾನು ಹುಡುಕಬೇಕು ಅಂತ ತೀರ್ಮಾನ ಮಾಡಿ ತನ್ನ ಒಂದು ರಾಜ್ಯದಲ್ಲಿ ಏನು ಮಾಡ್ತಾನೆ, ಸೂಚನಾ ಪತ್ರಗಳನ್ನು, ಹ್ಯಾಂಡ್ ಬಿಲ್ಸ್ ಅಂತ ಹೇಳ್ತವೆಲ್ಲ, ಹಾಗೆ ಸೂಚನಾ ಪತ್ರಗಳನ್ನು ಅವನ ಪ್ರಿಂಟ್ ಮಾಡಿಸಿ ತನ್ನ ಇಡೀ ಸಾಮ್ರಾಜ್ಯದಾಗ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಅದನ್ನೆಲ್ಲ ಏನು ಮಾಡ್ತಾನೆ, ತಲುಪಿಸಿ ಯುವಕರಿಗೆ, ದಕ್ಷ ಯುವಕರಿಗೆ ಇದನ್ನು ಮುಟ್ಟಿಸ್ರಿ. ಈ ಒಂದು ದಿನ ನಾವೇನು ಮಾಡ್ತೀವಿ, ಸಂದರ್ಶನ, ಕೆಲವೊಂದಿಷ್ಟು ಪರೀಕ್ಷೆಗಳ ಮೂಲಕ ಉತ್ತರಾಧಿಕಾರಿಯನ್ನು ನಾವು ನಿರ್ಧರಿಸ್ತಾ ಇದ್ದೀವಿ ಅಂಥೇಳಿ ಆ ಒಂದು ಹ್ಯಾಂಡ್ ಬಿಲ್ಲಲ್ಲಿ, ಸೂಚನಾ ಪತ್ರದಲ್ಲಿ ಪ್ರಕಟಿಸಿ ತನ್ನಲ್ಲಿ ಇರೋ ಸೇವಕರ ಕಡೆಯಿಂದ ಅದನ್ನು ಎಲ್ಲ ಕಡೆ ಏನು ಮಾಡ್ತಾನೆ, ಹಂಚುತ್ತಾನ. ಯಾರ್ಯಾರು ಯುವಕರಿಗೆ ಸಿಗುತ್ತಲ್ಲ ಅವರೆಲ್ಲ ಕನಸು ಕಾಣಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮುಂದಿನ ಉತ್ತರಾಧಿಕಾರಿ ನಾನು ಆಗ್ತಾನೆ, ನಾನು ಆಗ್ತಾನೆ ಅಂತ ಎಲ್ಲರಲ್ಲಿ ಕನಸು ಸ್ಟಾರ್ಟ್ ಆಗುತ್ತೆ. ಹೀಗೆ ಆ ಒಂದು ಸೂಚನಾ ಪತ್ರ ಏನಾಗುತ್ತೆ, ಒಬ್ಬ ಬಡ ಯುವಕನ ಕೈಗೂ ಸಿಗುತ್ತೆ. ಕನಸು ಎಲ್ಲರಿಗೂ ಇರುತ್ತೆ ಅಲ್ವಾ? ಹಾಗೆ ಅವನು ಸಹಿತ ನಾನು ಯಾಕೆ ಪ್ರಯತ್ನ ಮಾಡಬಾರ್ದು, ನಾನು ಯಾಕೆ ಈ ಸಂದರ್ಶನಕ್ಕೆ ಹಾಜರಾಗಬಾರ್ದು ಅಂತ ಏನು ಮಾಡ್ತಾನ, ವಿಚಾರ ಮಾಡ್ತಾನ. ಮಾಡಿಬಿಟ್ಟು ಆ ಒಂದು ದೂರದ ಪ್ರಯಾಣಕ್ಕೆ ಬೇಕಾಗಿರೋ ಎಲ್ಲ ತಯಾರಿಗಳನ್ನು ಕಷ್ಟಪಟ್ಟು ಅದನ್ನು ಮಾಡ್ಕೋತಾನ. ಜೊತೆಗೆ ಅವನ ಹತ್ರ ಒಳ್ಳೆ ಬಟ್ಟೆಗಳು ಇರೋದಿಲ್ಲ ಸಂದರ್ಶನಕ್ಕೆ ಹೋಗಲಿಕ್ಕೆ. ಕಷ್ಟಪಟ್ಟು ದುಡಿದು ಆ ಒಂದು ಸಾಮ್ರಾಜ್ಯವನ್ನು ತಲುಪಲಿಕ್ಕೆ ಬೇಕಾಗಿರುವಂತಹ ಒಂದು ಹಣಕಾಸಿನ ವ್ಯವಸ್ಥೆ, ತನಗೆ ಬೇಕಾಗಿರೋ ಬಟ್ಟೆ ಬರೆಗಳು, ದಾರಿಯುದ್ದಕ್ಕೂ ತಿನ್ನಲಿಕ್ಕೆ ತಿಂಡಿ ತಿನಿಸು ಎಲ್ಲವನ್ನು ಏನು ಮಾಡ್ತಾನ ಅವನು, ತಯಾರಿ ಮಾಡ್ಕೋತಾನ. ತಯಾರಿ ಮಾಡ್ಕೊಂಡ್ಬಿಟ್ಟು ತನ್ನ ಒಂದು ಪ್ರಯಾಣನ ಬೆಳೆಸ್ತಾನ. ಹೀಗೆ ಆ ಒಂದು ರಾಜ್ಯವನ್ನು ತಲುಪಲಿಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದೇ ಒಂದು ಕಾಡಿನ ಮಾರ್ಗ ಇರುತ್ತೆ. ಬೇರೆ ಈಗಿನ ಥರ ಎಲ್ಲ ಥರ ಎಲ್ಲ ಕಡೆಯಿಂದನೂ ನಾವು ಹೋಗ್ಬೋದು, ಈ ದಾರಿಯಲ್ಲಿ ಹೋಗ್ಬೋದು, ಹೀಗೆ ಹೋಗ್ಬೋದು ಅಂತ ಇರೋದಿಲ್ಲ. ಅದಕ್ಕೆ ಒಂದೇ ಒಂದು ಕಾಡಿನ ಮಾರ್ಗದ ಮೂಲಕ ಆ ಒಂದು ಸಾಮ್ರಾಜ್ಯವನ್ನು ಏನು ಮಾಡಬಹುದು, ತಲುಪಬಹುದಾಗಿರುತ್ತೆ. ಆ ಥರ ಒಂದು ವ್ಯವಸ್ಥೆ ಅಲ್ಲಿರುತ್ತೆ. ಹಾಗಾಗಿ ಎಲ್ಲ ಯಾರ್ಯಾರೇನು ಕನಸ್ಕೊಂಡಿದ್ರಲ್ಲ, ನಾನು ಆ ಸಂದರ್ಶನಕ್ಕೆ ಹೋಗಬೇಕು, ನಾನು ಹೋಗಬೇಕು ಅನ್ನೋ ಸಾವಿರಾರು ಯುವಕರು ಸಾವಿರಾರು ಕನಸುಗಳ ಜೊತೆಗೆ ಏನು ಮಾಡ್ತಾರ, ಆ ಕಾಡಿನ ಪ್ರಯಾಣನ ಅಲ್ಲಿ ಬೆಳೆಸ್ತಾರ.
ಬೆಳೆಸಿದ್ರು. ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಮಹಾರಾಜ ಒಂದೇನೋ ಸಂದರ್ಶನ ಮಾಡ್ತಾ ಇದ್ದಾನ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರೋ ಎಲ್ಲ ತಯಾರಿನೂ ಅವ್ನು ಮಾಡ್ಕೊಂಡಿರ್ತಾನ ಅಲ್ವಾ? ಹಾಗೆ ಈ ಏನು ರಾಜ ಇದ್ನಲ್ಲ, ಅವನು ಸಹಿತ ಏನು ಮಾಡ್ದ, ತನ್ನ ವೇಷವನ್ನು ಬದಲಿಸಿದ. ತನ್ನ ಕಿರೀಟ, ಮೈ ತುಂಬ ಇರೋ ಒಡವೆಗಳು, ರತ್ನಖಚಿತವಾದಂತಹ ಬಟ್ಟೆ ಎಲ್ಲವನ್ನು ಅವನೇನು ಮಾಡ್ದ, ತನ್ನ ಅರಮನೆಯಲ್ಲೇ ಇಟ್ಟು ತೀರಾ ಹರಿದು ಹೋಗಿರೋ, ತೀರಾ ಕೊಳಕಾಗಿರೋ, ತುಂಬ ಗಲೀಜಾಗಿರೋ ಎಲ್ಲ ಈ ಥರ ಏನು ಭಿಕ್ಷುಕರ ವೇಷ ಇರುತ್ತಲ್ಲ, ಆ ಥರ ತನ್ನ ವೇಷವನ್ನು ಮರೆಮಾಚಿಕೊಂಡು ಒಬ್ಬ ಭಿಕ್ಷುಕನ ಒಂದು ವೇಷದಲ್ಲಿ ಆ ಒಂದು ಕೊಳಕಾದ ಬಟ್ಟೆ ಬರೆಗಳನ್ನು ಹಾಕ್ಕೊಂಡು ಆ ಒಂದು ಕಾಡಿನ ಮಾರ್ಗದಲ್ಲೇ ಏನು ಮಾಡ್ತಾನ ಅವನು, ಬಂದು ಕೂತ್ಕೋತಾನ. ಹೌದಾ? ಆ ಕಾಡಿನ ಮಾರ್ಗದಲ್ಲಿ ಹೋಗೋ ಎಲ್ಲ ಯುವಕರಿಗೇನೆ ಏನು ಮಾಡ್ತಾನ, ಕೈ ಚಾಚಿ ಸಹಾಯವನ್ನು ಕೇಳ್ತಾನ. ನನಗೆ ತುಂಬ ಹಸಿವಾಗಿದೆ, ಏನಾದರೂ ತಿಂಡಿ ಇದ್ರೆ ಕೊಡಿ, ನನಗೆ ತುಂಬ ಚಳಿ ಆಗ್ತಾ ಇದೆ, ನಿಮ್ಮಲ್ಲಿ ಏನಾದರೂ ಬಟ್ಟೆ ಇದ್ರೆ ಕೊಡಿ ಅಂತೇಳಿ ಎಲ್ಲ ಯುವಕರನ್ನು ಅಂಗ್ಲಾಚೆ ಅವನು ಕೈ ಒಡ್ಡಿ ಬೇಡ್ತಾ ಇರ್ತಾನ. ಆದ್ರೆ ಎಲ್ಲ ಯುವಕರು ಈ ಒಬ್ಬ ಭಿಕ್ಷುಕನನ್ನು ನೋಡಿನೂ ನೋಡದೇ ಇರೋ ಥರ ಅವನನ್ನು ತಿರಸ್ಕಾರ ಮಾಡಿ ಎಲ್ಲರೂ ತಮ್ಮ ಕನಸನ್ನು ಮುಟ್ಲಿಕ್ಕೆ ಅರಮನೆಗೆ ತಮ್ಮ ಕನಸನ್ನು ಈಡೇರಿಸ್ಕೊಳ್ಳೋದಕ್ಕೆ ಅರಮನೆ ದಾರಿನೇ ಅವ್ರಿಗೆ ಮುಖ್ಯ ಆಗುತ್ತೆ ಬಿಟ್ರೆ ಈ ಬಡ ಭಿಕ್ಷುಕನ ಒಂದು ಆಕ್ರಂದನ ಆಯಾ ಯುವಕರಿಗೂ ಕೇಳೋದಿಲ್ಲ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಬ್ಬ ಬಡ ಯುವಕ ಇರ್ತಾನ ಅಂತ ಹೇಳಿದ್ನಲ್ಲ ನಾನು, ಆ ಯುವಕನು ಸಹಿತ ಕಷ್ಟಪಟ್ಟು ದುಡಿದು ಚಲೋ ಬಟ್ಟೆ, ದಾರಿಯಲ್ಲಿ ತಿನ್ಲಿಕ್ಕೆ ಒಂದಿಷ್ಟು ಆಹಾರ ಎಲ್ಲವನ್ನು ತೊಗೊಂಡು ಹೋಗ್ತಾ ಇರ್ತಾನಲ್ಲ, ಎಲ್ಲರನ್ನೂ ಕೇಳಿರೋ ಥರ ಇದೇನು ಮಾರುವೇಷದಲ್ಲಿದ್ದ ಮಹಾರಾಜ ಭಿಕ್ಷುಕನ ರೂಪದಲ್ಲಿ ಕೂತಿರ್ತಾನಲ್ಲ, ಅವನು ಈ ಬಡ ಯುವಕನನ್ನು ಸಹಿತ ಏನು ಮಾಡ್ದ, ಸಹಾಯಕ್ಕಾಗಿ ಕೈ ಚಾಚದ. ಅವನು ಕೇಳಿದ ತಕ್ಷಣ ಆ ಯುವಕನ ಮನಸ್ಸು ಏನಾಗ್ಬಿಡುತ್ತೆ, ಕರಗಿಬಿಡುತ್ತೆ. ಅವನಲ್ಲಿ ಒಂದು ಸಹಾನುಭೂತಿಯ ಮನೋಭಾವ ಬರುತ್ತೆ. ಅವನು ಏನು ಮಾಡ್ದ, ತನ್ನಲ್ಲಿರೋ ತಾನೇನು ಕಷ್ಟಪಟ್ಟು ದುಡಿದು ಹೊಲಸ್ಕೊಂಡು ಹಾಕೊಂಬಂದಿದ್ನಲ್ಲ ಹೊಸ ಬಟ್ಟೆ, ಅದ ಬಟ್ಟೆಯನ್ನು ತೆಗೆದು ಆ ಭಿಕ್ಷುಕನಿಗೆ ಕೊಟ್ಟ. ತನ್ನ ಗಂಟಿನಲ್ಲಿರೋ ಎಲ್ಲ ಆಹಾರಗಳನ್ನು ತೆಗೆದು ಅವನಿಗೆ ತಿನ್ಲಿಕ್ಕೆ ಕೊಟ್ಟ. ಮತ್ತು ಆತ ಹೊತ್ಕೊಳ್ಳೋಕ್ಕಿರೋ ಒಂದು ಸಣ್ಣ ಬ್ಲ್ಯಾಂಕೆಟನ್ನು ಸಹಿತ ಆ ಭಿಕ್ಷುಕನಿಗೆ ಕೊಟ್ಟು, ಮತ್ತವನಿಗೆ ಬೇಜಾರಾಗತ್ತೆ, ನೋಡು ನಾನು ಮಹಾರಾಜನ ಹತ್ರ ಸಂದರ್ಶನಕ್ಕೆ ಹೋಗ್ತಾ ಇದ್ದೇನೆ, ಈಗ ನಾನು ಇಂಥ ಕೊಳಕು ಬಟ್ಟೆಯೆಲ್ಲ ಹೋಗೋ ಪರಿಸ್ಥಿತಿ ಬಂತಲ್ಲ, ಇರಲಿ ಬಿಡು, ದೈವಿಚ್ಛೆ ಇದ್ದಂಗೆ ಆಗಲಿ ಅಂದ್ಕೊಂಡು ಏನು ಮಾಡ್ತಾನವನು, ತನ್ನ ಒಂದು ಕೊಳಕು ಬಟ್ಟೆಯಲ್ಲಿನ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾನ. ಸರಿ, ಎಲ್ಲರೂ ಸಂದರ್ಶನದ ಹಿಂದಿನ ದಿನಾನ ಅಲ್ಲಿ ಅರಮನೆ ಸೇರ್ಕೋತಾರ. ಅಲ್ಲಿ ಅರಮನೆಯಲ್ಲಿರೋ ಸೇವಕರು ಅವ್ರಿಗೆಲ್ಲ ಉಳ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತಾರ. ಮರುದಿನ ಬೆಳಗ್ಗೆ ಆ ಒಂದು ಆಸ್ಥಾನದಲ್ಲಿ ಆ ಸಂದರ್ಶನ ನಡೀತಾ ಇರುತ್ತೆ. ಅವಾಗ ಎಲ್ಲ ಯುವಕರು ಅಲ್ಲಿ ಒಟ್ಟುಗೂಡಿರ್ತಾರ, ಎಲ್ಲರೂ ಅಲ್ಲಿ ಸಭೆ ಸೇರಿರ್ತಾರ. ಅದೇ ಸಂದರ್ಭದಲ್ಲಿ ಮಹಾರಾಜ ಬಂದ್ಬಿಟ್ಟು ಸೀದಾ ಈ ಯುವಕನನ್ನು ಏನು ಮಾಡ್ತಾನ, ಆರಿಸಿ ಇವನೇ ನಮ್ಮ ಮುಂದಿನ ಯುವರಾಜ, ಇವನಿಗೆ ಪಟ್ಟಾಭಿಷೇಕ ಆಗೋದು, ಉತ್ತರಾಧಿಕಾರಿ ಇವನೇ ಅಂಥೇಳಿ ಏನು ಮಾಡಿಬಿಡ್ತಾನ, ಘೋಷಣೆ ಮಾಡಿಬಿಡ್ತಾನ. ಆವಾಗ ಉಳಿದು ಎಲ್ಲ ಯುವಕರು ಕಾರಣ ಕೇಳ್ತಾರೆ, ನೀವು ಯಾಕೆ ಆ ಥರ ಏನು ನೀವು ಯಾವುದೂ ಪರೀಕ್ಷೆ ತಗೊಳ್ಳಿಲ್ಲ, ಏನು ನಮ್ಮನ್ನ ಸಂದರ್ಶನ ಮಾಡಲಿಲ್ಲ, ಯಾವುದೇ ಒಂದು ಕೆಲವೊಂದಿಷ್ಟೇನು ನೀವು ಸ್ಪರ್ಧೆ ಇಡ್ತೇವೆ ಅಂತ ಹೇಳಿದ್ರಲ್ಲ, ಯಾವುದು ಇಲ್ದನ ಅವನ್ನ ಯಾಕೆ ನೀವು ಆಯ್ಕೆ ಮಾಡಿದ್ರಿ ಅಂತ ಕೆಲವರು ಯುವಕರು ಕೇಳಿದಾಗ ಮಹಾರಾಜ ನೈಜ ಘಟನೆಯನ್ನು ಹೇಳ್ತಾನ. ನಾನು ಮಾರುವೇಷದಲ್ಲಿ ಆ ಕಾಡಿನ ದಾರಿಯಲ್ಲಿ ಕೂತಿದ್ದೆ, ನೀವ್ಯಾರು ಕೇಳಿದರೂ ಕೇಳ್ದಂಗೆ, ನೋಡಿದರೂ ನೋಡ್ದಂಗೆ, ಒಬ್ಬ ಭಿಕ್ಷುಕನ ಆಕ್ರಂದನವನ್ನು ಕೇಳ್ದಂಗೆ, ಅವನಿಗೊಂದು ತುತ್ತು ಅನ್ನನೂ ನೀಡ್ದಂಗೆ ನಿಮ್ಮ ದಾರಿಯಲ್ಲೇ ನೀವು ಬಂದ್ರಿ. ಆದ್ರೆ ಈ ಯುವಕ ಏನು ಮಾಡ್ದ, ಸೌಹಾರ್ದತೆಯನ್ನು ಮೆರೆದ, ಅವನು ನಿಸ್ವಾರ್ಥವಾಗಿ ಸೇವೆ ಮಾಡ್ದ, ತನ್ನಲ್ಲಿರೋದೆಲ್ಲವನ್ನು ಆ ಭಿಕ್ಷುಕನಿಗೆ ಕೊಟ್ಟು ಇವನು ಮುಂದೆ ಬಂದ. ಆ ಭಿಕ್ಷುಕನ ವೇಷದಲ್ಲಿರೋದು ಬೇರೆ ಯಾರೂ ಅಲ್ಲ, ನಾನೇ. ಹಾಗಾಗಿ ಒಬ್ಬ ದಕ್ಷ ಆಡಳಿತಗಾರ, ದಕ್ಷ ರಾಜ ಆಗ್ಬೇಕಂತ ಹೇಳಿದ್ರೆ ಅವನಲ್ಲಿ ಮುಖ್ಯವಾಗಿ ಏನು ಬೇಕು? ಸಹಾನುಭೂತಿ ಬೇಕು, ಕರುಣೆ ಬೇಕು, ಮಾನವೀಯತೆ ಬೇಕು. ಅದು ಇದ್ದವರು ಮಾತ್ರ ರಾಜ್ಯಭಾರವನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಅಂತ ನನ್ನ ಅನಿಸಿಕೆ. ಹಾಗಾಗಿ ನಾನು ಇದೇ ಯುವಕನನ್ನೇ ಏನು ಮಾಡಿದ್ದೀನಿ, ಆಯ್ಕೆ ಮಾಡಿದ್ದೀನಿ ಅಂತ ಮಹಾರಾಜರು ಹೇಳ್ತಾರೆ. ಆವಾಗ ಉಳಿದಿರೋ ಎಲ್ಲ ಯುವಕರು ತಮ್ಮ ತಪ್ಪಿಗಾಗಿ ಏನು ಮಾಡ್ತಾರವರು, ತಲೆ ತಗ್ಗಿಸಿ ನಿಲ್ತಾರೆ. ಹೌದಾ? ನಮ್ಮಲ್ಲಿ ಎಲ್ಲ ಗುಣಗಳ ಜೊತೆ ಮಾನವೀಯತೆ, ಸಹಾನುಭೂತಿನೂ ಇರಬೇಕು ಅನ್ನೋದನ್ನು ನಾವೇನು ಮಾಡ್ತೀವಿ, ಈ ಕಥೆಯ ಮೂಲಕ ತಿಳ್ಕೊತೀವಿ. ಇವತ್ತಿನ ಕತೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಈ ಕಥೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.